ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇವತ್ತಿನ ಸ್ಪೆಷಲ್ ರೆಸಿಪಿ ನೋಡಿದ್ರೇ ಅರ್ಥ ಆಗುತ್ತೆ ನಿಮಗೆ ಚಕ್ಲಿ ಅಂತ. ಈ ಚಕ್ಲಿ ಎಣ್ಣೆ ಹೀರಬಾರ್ದು ಅಂದರೆ ಒಂದೇ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಉಪಯೋಗಿಸಿದ್ರೆ ಅಸಲು ಎಣ್ಣೆ ಹೀರಲ್ಲ ಮತ್ತು ಕ್ರಿಸ್ಪಿ ಆಗಿರಬೇಕು. ಎಷ್ಟು ದಿನ ಇಟ್ಟರೂ ಕೂಡ ಅದು ನಮಗೆ ಕ್ರಿಸ್ಪಿನೆಸ್ ಹಾಗೇ ಇರಬೇಕು ಅಂತಂದರೆ ಯಾವ ಟಿಪ್ಸ್ ಟ್ರಿಕ್ಸನ್ನು ಫಾಲೋ ಮಾಡಬೇಕು ಅನ್ನೋದನ್ನು ಸವಿಸ್ತಾರವಾಗಿ ಈ ವಿಡಿಯೋನಲ್ಲಿ ತೋರಿಸ್ಕೊಡಕತ್ತೀನಿ ರೀ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿರಿ. ಸ್ವಲ್ಪ ವಿಡಿಯೋ ಲೆಂತಿ ಇದೆ ರೀ, ಸ್ವಲ್ಪ ಓಪಿಕೆಯಿಂದ ನೋಡಿದ್ರಿ ಅಂತಂದ್ರೆ ಚಕ್ಲಿ ಫೇಲ್ ಆಗೋ ಚಾನ್ಸೇ ಇಲ್ಲ ರೀ. ತುಂಬ ಕ್ರಿಸ್ಪಿ ಆಗಿರುವಂಥ, ಗರಿ ಗರಿ ಆಗಿರುವಂಥ ಎಣ್ಣೆ ಹೀರದಂಗೆ ನಾವು ಚಕ್ಲಿಯನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಅದೇನು ಸಾಮಗ್ರಿ, ಆ ಸ್ಪೆಷಲ್ ಇಂಗ್ರೀಡಿಯೆಂಟ್ ಯಾವುದು, ಆ ಟಿಪ್ಸು ಟ್ರಿಕ್ಸ್ ಯಾವುದು ಅಂತ ನೋಡೋಣ ಬನ್ನಿರಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಪಕ್ಕನೇ ಇರುವಂಥ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಪ್ರೆಸ್ ಮಾಡಿರಿ. ಅವಾಗ ನಾ ಹಾಕುವಂಥ ಎಲ್ಲ ರೆಸಿಪಿಯ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬಂದು ಸೇರ್ತೈತ್ರೆ. ಎಲ್ಲರಿಗಿಂತ ಮುಂಚಿತವಾಗಿ ನೀವೇ ನೋಡ್ಬೋದು. ಮಾಡ್ಕೊಂಡ್ರೋದಿಲ್ಲ ರೀ.
ಬರ್ರಿ.
ತಡ ಮಾಡ್ದನ ರೆಸಿಪಿ ಕಡೆಗೆ ಹೋಗೋಣ, ರೆಸಿಪಿ ಶುರು ಮಾಡಿಬಿಡೋಣ. ನಾ ತೊಗೊಂಡಿರುವಂಥ ಕ್ವಾಂಟಿಟಿ ಭಾಳ ಕಮ್ಮಿ ರೀ, ಅರ್ಧ ಗ್ಲಾಸ್ ರೀ. ಅರ್ಧ ಗ್ಲಾಸ್ನೊಳಗೆ ಅಂಗೈಯಷ್ಟಗಲ ಐವತ್ತು ಚಕ್ಲಿಯನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ ರೀ. ಕೌಂಟ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ ನೋಡಿರಿ. ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು ರೀ. ನೋಡಿರಿ, ಇವು ತರ್ಟಿ ಟೂ ಆಗ್ಯಾವ ರೀ. ಇಲ್ಲಿ ಇಷ್ಟು ಅದಾವೆ ರೀ. ಮತ್ತು ಮೂರು ನಾನು ಕಟ್ ಮಾಡಿ ಕೂಡ ತೋರ್ಸೇನಿ ರೀ. ನಮ್ಗೆ ಐವತ್ತು ಚಕ್ಲಿ ಆರಾಮಾಗಿ ನಾವು ಮಾಡ್ಕೋಬಹುದ್ರಿ. ಐವತ್ತಕ್ಕಿಂತ ಇನ್ನೂ ಜಾಸ್ತಿನೇ ಆಗ್ತಾವ್ರಿ ಅವು. ನಾನು ನಿಮಗೆ ರೌಂಡ್ ಫಿಗರ್ ಆಗಿ ಐವತ್ತು ಚಕ್ಲಿ ಅಂತ ಹೇಳಾಕತ್ತೀನಿ ರೀ. ಅದು ಕೂಡ ಚಿಕ್ಕ ಚಿಕ್ಕವಲ್ರಿ, ಅಂಗೈ ಅಷ್ಟು ಅಗಲ ರೀ.
ಇವು ಸ್ವಲ್ಪ ಜಾಸ್ತಿ ರೋಸ್ಟ್ ಆಗ್ಯಾವ್ರಿ, ಅದಕ್ಕೆ ಅವನ್ನ ಪಕ್ಕಕ್ಕೆ ಇಡಾಕತ್ತೀನಿ ರೀ. ಇದನ್ನ ಮುಚ್ಚಿ ಪಕ್ಕಕ್ಕೆ ಇಡ್ರಿ. ಇನ್ನು ಏನೇನೆಲ್ಲ ಸಾಮಗ್ರಿ ಬೇಕು, ಹೆಂಗೆ ಮಾಡ್ಬೇಕಂತ ನೋಡೋಣ ಬರ್ರಿ. ಈಗ ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಂಡಿನಿ ರೀ. ಅದ್ರೊಳಗೆ ನೋಡ್ರಿ, ನಾನಿಲ್ಲಿ ಎರಡು ಗ್ಲಾಸ ನೀರು ಹಾಕಾಕತ್ತೀನಿ ರೀ. ಅದಕ್ಕೆ ರುಚಿಗನುಸಾರ ಉಪ್ಪು ಹಾಕ್ರಿ. ಕಲ್ಲುಪ್ಪನ ಇಲ್ಲೇ ಒಂದೂವರೆ ಚಮಚದಷ್ಟು ಹಾಕೀನಿ ರೀ. ಒಂದಿಷ್ಟು ಜೀರಿಗೆ ಹಾಕಾಕತ್ತೀನಿ ರೀ. ಜೀರಿಗೆ ನಾವು ಇವಾಗ ಹಾಕೋದ್ರಿಂದ ಏನಾಗತ್ತೆ ರೀ, ನಾವು ಚಕ್ಲಿ ಮಾಡ್ಬೇಕಾದ್ರೆ ಜಾಸ್ತಿ ಎಣ್ಣೆಯಲ್ಲಿ ಚಿ ಜೀರಿಗೆ ಬಿಡಂಗಿಲ್ಲ ರೀ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ನೀಟಾಗಿ ಕುದಿಯಾಕತ್ತೈತೆ ರೀ. ಅದ್ರೊಳಗೆ ನೋಡ್ರಿ, ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕಿದೇನೆ ರೀ. ಇದು ನೋಡ್ರಿ ಉಪ್ಪಿಟ್ಟು ರವೆ ರೀ. ಇದು ಬಾಂಬೆ ರವಾ ರೀ ಅದು. ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹೇಳಿದ್ನಲ್ರಿ ನಾನು, ಇದೇ ಬಾಂಬೆ ರವಾ ರೀ. ಈ ಬಾಂಬೆ ರವಾ ನಾನು ಆ ಗ್ಲಾಸಿನಿಂದ ಹಾಕಾಕ ಅನುಕೂಲ ಆಗಂಗಿಲ್ಲ ಅಂದ್ಕೊಂಡು ನಾನು ಕಪ್ಪಿಗೆ ಹಾಕ್ಕೊಂಡು ಹಾಕ್ಕೊಂಡೆ ರೀ. ಅರ್ಧ ಗ್ಲಾಸ್ ತೊಗೊಂಡೇನಿ ರೀ ನಾನು ತೊಗೊಳೋದನ್ನು. ಅದನ್ನು ನೀಟಾಗಿ ನಾವು ಹಿಂಗೆ ಸುರು ಬಿಡ್ಬೇಕ್ರಿ. ಅಂದ್ರೆ ಏನು ರೀ, ಗಂಟು ಆಗೋದೇನು ಚಾನ್ಸಸ್ ಇಲ್ರಿ. ಲೋ ಫ್ಲೇಮ್ ಮಾಡಿ ನಾವು ಹಿಂಗೆ ತುಂಬ ಹಾಕ್ಬಿಡ್ಬೇಕ್ರಿ. ಗಂಟು ಆಗ್ತೈತೆ ಅನ್ನೋ ಟೆನ್ಷನ್ ಇಲ್ರಿ. ನಾವು ಗ್ಲಾಸಿನಿಂದ ಹಾಕಿದ್ರೆ ಒಂದೇ ಕಡೆ ದಬಕ್ ಅಂತ ಬೀಳ್ತೈತಲ್ರಿ, ಗಂಟು ಆಗತ್ತೆ ರೀ ಅದು. ಅದಕ್ಕೋಸ್ಕರ ನಾನು ಸಣ್ಣ ಕಪ್ಪಿಗೆ ಹಾಕ್ಕೊಂಡು ಅದನ್ನು ಹಿಂಗೆ ಹಾಕ್ಕೊಂಡೆ ರೀ. ಈಗ ನೀಟಾಗಿ ನಾವು ಸ್ವಲ್ಪ ಗಟ್ಟಿಗಾದ ನಂತರ ಫ್ಲೇಮನ್ನು ಲೋ ಮಾಡಿ ಆರಾಮಾಗಿ ಹಿಂಗೆ ಕೈ ಬಿಡ್ದ ಮಿಕ್ಸ್ ಮಾಡ್ಕೋಬೇಕ್ರ. ಅಸಲು ಏನೂ ಗಂಟಾಗಿಲ್ಲ ನೋಡ್ರಿ, ನಮ್ದು ನೀಟಾಗಿ ಮಿಕ್ಸ್ ಆಗಾಕತ್ತೈತ್ರಿ. ಈಗ ಇಷ್ಟು ಗಟ್ಟಿಗೆ ಆತ್ರಿ. ಇವಾಗ ನಮ್ದು ಪ್ಯಾನ್ ಎಲ್ಲ ಬಿಡಾಕತ್ತೈತೆ ನೋಡ್ರಿ, ಇಷ್ಟು ಗಟ್ಟಿಗೆ ಆಗೈತ್ರಿ ಈಗ ನಮಗಿದು. ಈಗ ಇದನ್ನು ನೋಡ್ರಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡೋಣ್ರಿ. ಆಫ್ ಮಾಡ್ಕೊಂಡು ಇದನ್ನು ತಣ್ಣಗಾಗಕ್ಕೆ ಒಂದು ಪರಾತಕ್ಕೆ ಹಾಕೊಳಕತ್ತೀನಿ ರೀ ನಾನು. ಅಂದ್ರೆ ಜಲ್ದಿನ ತಣ್ಣಗಾಗತ್ತಂತ್ರಿ. ಅದ್ರೊಳಗೆ ಬಿಟ್ರೂ ನಡಿತೈತ್ರಿ, ಆದ್ರೆ ಜಲ್ದಿ ತಣ್ಣಗಾಗಂಗಿಲ್ಲ ರೀ. ನಾವು ಜಲ್ದಿ ತಣ್ಣಗಾಗಬೇಕಂದ್ರೆ ಇನ್ನೊಂದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕ್ರಿ. ಈಗ ಸ್ವಲ್ಪ ಅಗಲ್ ಮಾಡೋಣ್ರೆ, ಅಗಲ್ ಮಾಡಿದ್ವಿ ಅಂದ್ರೆ ಬೇಗನೆ ತಣ್ಣಗಾಗತ್ತೆ ರೀ. ಈಗ ಇದು ನೋಡ್ರಿ ನಮಗೆ ತಣ್ಣಗಾಗೈತ್ರಿ. ಈಗ ಅದ್ರೊಳಗೆ ನೋಡ್ರಿ ಒಂದು ಎರಡರಿಂದ ಮೂರು ಚಮಚದಷ್ಟು ಎಳ್ಳು ಹಾಕೊಳಕತ್ತೀನಿ ರೀ. ನೀವು ಎಷ್ಟು ಜನ ಹಾಕೋಬೋದು ರೀ, ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಎಳ್ಳು ಹಾಕೋರಿ. ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿ, ಕಾಲು ಚಮಚದಷ್ಟು ಅರಿಶಿಣ ಪುಡಿಯನ್ನು ಹಾಕೋತೀನಿ ರೀ. ನಿಮ್ಮ ಖಾರ ಉಪ್ಪು ನಿಮ್ಮ ಟೇಸ್ಟಿಗೆ ಅನುಸಾರ ನೀವು ಹೆಚ್ಚು ಕಮ್ಮಿಯನ್ನು ಮಾಡ್ಕೋಬೋದು. ಈಗ ಇದನ್ನು ನೋಡ್ರಿ ನಾವು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಇದ್ರೊಳಗೆ
ಜೋರ ಮಳೆ ಬರಾಕತ್ತೈತ್ರಿ, ಈಗ ಸ್ವಲ್ಪ ಕಮ್ಮಿ ಆಗೈತ್ರಿ. ಈಗ ನೀಟಾಗಿ ಇದನ್ನು ನಾವು ಇದ್ರೊಳಗೆ ನೋಡ್ರಿ ನಾದ್ಕೊಳ್ಳೋಣ್ರಿ. ನಾವೆಲ್ಲ ಹಾಕಿರುವಂಥ ಉಪ್ಪು ಖಾರ ಎಳ್ಳು ಇದ್ರೊಳಗೇನ್ರಿ ರವಾದೊಳಗೆ ನೀಟಾಗಿ ಸೇರ್ಬೇಕ್ರೆ. ಮತ್ತು ಅದು ಕೂಡ ನಮ್ಮ ಬಾಂಬೆ ರವೆ ಇರ್ತೈತಲ್ರಿ, ಹಾಗಾಗಿ ನಾವು ಹಿಂಗೆ ನಾದೋದ್ರಿಂದ ಏನಾಗತ್ತೆ ರೀ, ಸ್ವಲ್ಪ ಅದು ಸಾಫ್ಟೂ ಆಗತ್ತೆ ರೀ. ನಾವು ತೋರಿಸಿರುವಂಥ ಟಿಪ್ಸ್ ಟ್ರಿಕ್ಸ್ ಸರಿಯಾದ ಅಳತೆ ಪ್ರಮಾಣನ ನೀವು ಫಾಲೋ ಮಾಡಿದ್ರಿ ಅಂತಂದ್ರೆ ಪರ್ಫೆಕ್ಟ್ ಆಗಿರುವಂಥ ಚಕ್ಲಿಯನ್ನು ಮಾಡ್ತೀರಿ. ವಿಡಿಯೋ ಏನಾದರೂ ಲೆಂತ್ ಐತಿ ಅಂದ್ಕೊಂಡು ಅರ್ಧಂಬರ್ಧ ನೋಡಿದ್ರಿ ಅಂದ್ರೆ ಸರಿಯಾಗಿ ಮಾಡೋಕ್ಕಾಗಂಗಿಲ್ಲ ರೀ. ಈಗ ನೀಟಾಗಿ ಮಿಕ್ಸ್ ಆಯ್ತು ರೀ. ಇದ್ರೊಳಗೆ ನೋಡ್ರಿ ಮುಕ್ಕಾಲು ಗ್ಲಾಸಿನಷ್ಟು ಹುರುಗಡಲೆ ಪೌಡರ್ ರೀ, ಅಂದ್ರೆ ಪುಟಾಣಿ ಹಿಟ್ಟು ರೀ, ಹಾಕಿ ಮಿಕ್ಸ್ ಮಾಡ್ಕೊರಿ. ಇದನ್ನು ನಾ ತೋರಿಸಿರುವಂಥ ಕ್ವಾಂಟಿಟಿಯನ್ನು ನೀವು ಕೂಡ ಫಾಲೋ ಮಾಡಿರಿ, ಏನು ಹೆಚ್ಚು ಕಮ್ಮಿ ಮಾಡೋಕೆ ಹೋಗಬೇಡ್ರಿ. ಆವಾಗ ನಿಮ್ಗೆ ಗರಿ ಗರಿ ಆಗಿರುವಂಥ ಚಕ್ಲಿ, ಎಣ್ಣೆ ಹೀರ್ದಂಗೆ ಚಕ್ಲಿ, ಮತ್ತು ನಾವು ಅರ್ಧ ಗ್ಲಾಸ್ ತೊಗೊಂಡಿರುವಂಥ ಈ ಬಾಂಬೆ ರವಾನಲ್ಲಿ ಐವತ್ತು ಚಕ್ಲಿಯನ್ನು ನಾವು ಮಾಡೋದನ್ನು ತೋರ್ಸಾಕತ್ತೀನಿ ನಿಮಗೆ. ಈಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡೆ ರೀ. ಈಗ ಇದ್ರೊಳಗೆ ನೋಡ್ರಿ ಒಂದು ಗ್ಲಾಸ್ ನೋಡ್ರಿ, ಒಂದೇ ಗ್ಲಾಸ್ ಅಕ್ಕಿ ಹಿಟ್ಟು ರೀ ಇದು.
ಹಾಕಾಕತ್ತೀನಿ ರೀ. ನೀರು ಗೀರು ಏನೂ ಹಾಕ್ಬೇಡ್ರ, ಅಷ್ಟಕ್ಕೆ ನಮಗೆ ಕರೆಕ್ಟ್ ಆಗತ್ತೆ ರೀ ಇದು. ಈ ಕ್ವಾಂಟಿಟಿಗೆ ಈ ಇಷ್ಟು ಅಕ್ಕಿ ಹಿಟ್ಟು ಕರೆಕ್ಟ್ ಆಗತ್ತೆ ರೀ. ನೀರು ಗೀರು ಏನೂ ಹಾಕೋ ಅವಶ್ಯಕತೆ ಇಲ್ಲ ರೀ. ಅದ್ರೊಳಗೆ ನೀಟಾಗಿ ಹಿಂಗೆ ನಾದ್ರಿ, ನೀವು ಬಲ ಹಾಕಿ ನಾದ್ರಿ, ಎಷ್ಟು ಚೆನ್ನಾಗಿ ಬಲ ಹಾಕಿ ನಾದ್ರಿ ಚಕ್ಲಿ ಅನ್ನೋದೇನು ಗಟ್ಟಿ ಆಗಂಗಿಲ್ಲ ರೀ. ತುಂಬ ಕುರುಮ್ ಕುರುಮ್ ಅಂತಿರ್ತಾವೆ ರೀ ಚಕ್ರಿ, ಭಾಳ ಕುರುಮ್ ಕುರುಮ್ ಅಂತಿರ್ತಾವೆ ರೀ. ಈಗ ನೀಟಾಗಿ ಇದನ್ನು ನೋಡಿರಿ ಮಿಕ್ಸ್ ಮಾಡ್ಕೊರಿ. ಪದೇ ಪದೇ ಹೇಳ್ತೀನಿ ರೀ, ವಿಡಿಯೋ ಸ್ವಲ್ಪ ಲೆಂತಿ ಐತೆ ಅಂದ್ಕೊಂಡು ಪಾಸ್ ಮಾಡಬೇಡ್ರಿ, ಸ್ಕಿಪ್ ಮಾಡಿ ಮಾಡಿ ನೋಡಬ್ಯಾಡ್ರಿ. ಈಗ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಂಡೇವ್ರಿ. ಈಗ ನೋಡಿರಿ ಎಷ್ಟು ನಮ್ಮದು ಪರ್ಫೆಕ್ಟ್ ಆಗಿರುವಂಥ ಚಕ್ಲಿ ಹಿಟ್ಟು ರೆಡಿ ಆತ್ರಿ. ಈಗ ಇದು ಹಿಂಗಿರ್ಬೇಕು ನೋಡ್ರಿ, ಇದು ಪರ್ಫೆಕ್ಟ್ ಆಗೈತೆ ರೀ. ನಮ್ಮ ಚಕ್ಲಿ ಹಿಟ್ಟು ರೆಡಿ ಆಗೈತೆ ರೀ. ಇದು ಇದು ಸರಿ ಐತ್ರಿ. ಇದು ಮೆತ್ತಗೂ ಆಗಂಗಿಲ್ಲ ರೀ, ಗಟ್ಟಿಗೆನೂ ಆಗಂಗಿಲ್ಲ ರೀ. ನಾವು ಎಲ್ಲ ಮೆಜರ್ಮೆಂಟು ಕರೆಕ್ಟ್ ಹಾಕಿದ್ವಿ ಅಂತಂದ್ರೆ ಕರೆಕ್ಟ್ ಆಗತ್ತೆ ರೀ ಚಕ್ಲಿ. ನೀರು ಮತ್ತು ಎಷ್ಟು ಒಂದು ಹನಿ ನೀರು ಮೇಲೆ ಹಾಕಕ್ಕೆ ಹೋಗಬೇಡ್ರಿ ನೀವು. ಈಗ ನೋಡಿರಿ ನಾವು ಇಷ್ಟಿಷ್ಟು ಹಿಟ್ಟು ತೊಗೊಂಡು ಸ್ವಲ್ಪ ಉದ್ದುದಕ್ಕೆ ಮಾಡ್ಕೊಂಡು ಇಟ್ಕೊಳಕತ್ತೀನಿ ರೀ ನಾನು. ನಾ ತೋರಿಸಿರುವಂಥ ಟಿಪ್ಸ ಟ್ರಿಕ್ಸ ನೀವು ಫಾಲೋ ಮಾಡಿದ್ರಿ, ಏನೂ ಮಿಸ್ಟೇಕ್ ಮಾಡಿಲ್ಲ, ಫುಲ್ ವಿಡಿಯೋ ನೋಡಿ ನೀವು ಕೂಡ ಚಕ್ಲಿ ಮಾಡಿದ್ರಿ ಅಂತಂದ್ರೆ ಪರ್ಫೆಕ್ಟ್ ಆಗಿರುವಂಥ ಗರಿ ಗರಿ ಆಗಿರುವಂಥ ಎಣ್ಣೆ ಹೀರ್ದಂಗೆ ಐವತ್ತು ಚಕ್ಲಿ, ಅರ್ಧ ಗ್ಲಾಸ್ ರವಾದಲ್ಲಿ ಐವತ್ತು ಚಕ್ಲಿಯನ್ನು ನಾವು ಮಾಡ್ಕೋಬಹುದ್ರಿ. ಈಗ ನೋಡಿರಿ ನಾನು ಇದ್ರೊಳಗೆ ನಾಲ್ಕ ಮಾಡ್ಕೊಳಕತ್ತೀನಿ ರೀ. ನನ್ನ ಚಕ್ಲಿ ಒಳ್ಳೆ ಕೂಡ ದೊಡ್ಡದೈತ್ರಿ. ಇದು ಒಂದು ಹಾಕಿದ್ರು ಕೂಡ ಅದ್ರೊಳಗೆ ಅರ್ಧನೇ ಆಗತ್ತೆ ರೀ. ಈ ಸ್ವಲ್ಪ ಉದ್ದುದಕ್ಕೆ ಮಾಡಿ ಇಟ್ಕೊಂಬಿಡ್ರಿ. ಈಗ ಇದನ್ನು ಪಕ್ಕಕ್ಕೆ ಇಡ್ರಿ. ನಿಮಗೆ ಆಶ್ಚರ್ಯ ಆಗ್ತಿರ್ಬೋದು, ಇಷ್ಟನಲ್ಲಿ ಐವತ್ತು ಚಕ್ಲಿ ಹೆಂಗಾಗತ್ತೆ ಅಂಥೇಳಿ. ಆಲ್ರೆಡಿ ನಾನು ನಿಮಗೆ ಎಣಿಕೆ ಮಾಡಿ ಕೂಡ ತೋರಿಸಿದ್ದಾರೆ. ಅದಕ್ಕೆ ಆ ಡೌಟ್ ಬರಬಾರ್ದು ಅನ್ನೋ ಉದ್ದೇಶದಿಂದ ಸ್ಟಾರ್ಟಿಂಗ್ನಲ್ಲೇ ನಿಮಗೆ ಚಕ್ಲಿಯನ್ನು ಎಣಿಸಿ ತೋರಿಸಿದೆ ರೀ ನಿಮಗೆ ನಾನು.
ಈಗ ಚಕ್ಲಿ ಒಳ ತಗೋರಿ, ಓಪನ್ ಮಾಡಿರಿ. ಇದ್ರೊಳಗೆ ನಿಮಗೆ ಯಾವ ಸೈಜಿಂದ ಬೇಕು ಆ ಸೈಜಿಂದ ಚಕ್ಲಿದ ವೀಲ್ ಹಾಕೋರಿ. ಅದರ ಮರದಲ್ಲಿ ನೋಡ್ರಿ ನಮಗೆ ಆ ಮ್ಯಾಲೆಲ್ಲ ನಾವು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ್ರಿ ಹಿಂಗೆ. ಈಗ ನಮ್ಮ ಇದು ಮುಚ್ಚುಳ್ಕಿ ಇರ್ತೈತಲ್ರಿ, ಈ ಮುಚ್ಚುಳ್ಕಿ ಕೆಳಗೆ ಭಾಗಕ್ಕೂ ಹಚ್ಚೋಣ್ರಿ. ಸ್ವಲ್ಪ ಲೈಟಾಗಿ ಹಚ್ಚಿರಿ, ಜಾಸ್ತಿ ಏನು ಬ್ಯಾಡ್ರಿ. ನಂತರ ಈ ಚಕ್ಲಿ ಒಳ್ಳೆ ಇರ್ತೈತಲ್ರಿ, ಅದ್ರೊಳಗೆ ಕೂಡ ನಾವು ಸ್ವಲ್ಪ ತುಂಬ ಎಲ್ಲ ಸವರಿ ಬಿಡೋಣ್ರಿ. ಹಿಂಗೆ ಸವರೋದ್ರಿಂದ ಏನಾಗತ್ತೆ ರೀ, ನಮ್ಮ ಹಿಟ್ಟು ಚಕ್ಲಿ ಒಳಗೆ ಹತ್ತಂಗೂ ಇಲ್ರಿ, ಆರಾಮಾಗಿ ಚಕ್ಲಿ ನೋಡ್ರಿ ನೀಟಾಗಿ ಹೊರಗಡೆಗೆ ಬರ್ತೈತ್ರಿ. ನಾವು ಬಲ ಹಾಕೋ ಅವಶ್ಯಕತೆ ಇಲ್ರಿ. ಈಗ ನೀಟಾಗೆಲ್ಲ ನಾವು ಅಪ್ಲೈ ಮಾಡ್ಕೊಂಡಾತ್ರಿ ಎಣ್ಣೆನ. ಈಗ ಎಣ್ಣೆ ಇರುವ ಭಾಗನ ನಾವು ಮ್ಯಾಲೆ ಮಾಡ್ಬೇಕ್ರಿ. ಇದ್ರೊಳಗೆ ನಾವು ಹಿಟ್ಟೇನೀಗ ಉದ್ದಕ್ಕೆ ಮಾಡಿಟ್ಕೊಂಡಿವಲ್ರಿ, ಅದನ್ನು ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಕೈಯಿಂದ ತಿಕ್ಕಿ ಹಾಕೊಳ್ಳೋಣ್ರಿ.
ನಾವೆಷ್ಟು ಹದ ಮಾಡ್ಕೋತೀವಿ ಚಕ್ಲಿ ಹಿಟ್ಟು ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಚಕ್ಲಿ ರೆಡಿ ಆಗ್ತಾವ್ರಿ ನಮಗೆ. ನೋಡ್ರಿ ಇನ್ನೂ ಸ್ಮೂತ್ ಆತು ನೋಡ್ರಿ ಹಿಟ್ಟು ನಮ್ಮದು. ಒಂದು ಮೂರು ನಾಲ್ಕು ಸಾರಿ ಹಿಂಗೆ ಎರಡು ಅಂಗೈಯಿಂದ ಹಿಂಗೆ ಮಸಿರಿ. ಈಗ ಹಾಕ್ರಿ ಅದ್ರೊಳಗೆ ಹಾಕಿ ಪ್ರೆಸ್ ಮಾಡಿರಿ. ನಾ ಹೇಳಿದ್ನೋದಿಲ್ಲ ರೀ, ನಾವು ಒಂದು ಉಳಿ ಹಾಕಿದ್ನಂದ್ರೆ ಅದು ಅರ್ಧಕ್ಕೆ ಬರ್ತೈತೆ ಅಂಥೇಳಿ. ನಮ್ಮ ಚಕ್ಲಿ ಒಳಗೆ ಭಾಳ ದೊಡ್ಡದೈತ್ರಿ. ಈಗ ಅದು ಎಷ್ಟು ಹಿಡಿತೈತಿ ಅಷ್ಟು ಹಾಕ್ರಿ. ಸ್ವಲ್ಪ ಫುಲ್ಲು ಪ ಹಾಕ್ಬೇಡ್ರ, ಇಷ್ಟೇ ಹಾಕ್ರಿ. ಅಂದ್ರೆ ನಮಗೆ ಮುಚ್ಚ ಮುಚ್ಚಕ್ಕೆ ಕರೆಕ್ಟ್ ಆಗತ್ತೆ ರೀ ಅದು. ಈಗ ನೋಡ್ರಿ ಒಂದು ಮುಕ್ಕಾಲು ಉಳ್ಳಿ ಹೋಯ್ತು ರೀ ನಮಗೆ ಅದಕ್ಕೆ. ಇದನ್ನೀಗ ಮುಚ್ಚಿಬಿಡ್ರಿ. ನಾವು ಮೂರು ಸಲ ಮಾಡಿದ್ವಿ ಅಂದ್ರೆ ನೋಡ್ರಿ, ಮೂರು ಸಲ ನಾವು ತುಂಬಿದ್ವಿ ಅಂದ್ರೆ ಐವತ್ತು ಚಕ್ಲಿ ರೆಡಿ ಆಗಿಬಿಡ್ತಾವ್ರಿ ನಮ್ಮ. ಈಗ ನೋಡ್ರಿ ಒಂದು ಸಲ ಚೆಕ್ ಮಾಡ್ಕೊರಿ. ಈಗ ಆರಾಮಾಗಿ ನೋಡ್ರಿ, ಈಗ ನಾವು ತಿರುಗಿಸೋದು ಬೇಡ ಏನು ಬೇಡ್ರಿ, ಆರಾಮಾಗಿ ಇಳಿತೈತಿ ನೋಡ್ರಿ. ನಾವು ಎಣ್ಣೆ ಹಚ್ಚಿದ್ವಿ ಅಂದ್ರೆ ಈ ರೀತಿಯಾಗಿ ಇಳಿತೈತ್ರಿ. ನಾ ತಿರುಗಿಸಕತ್ತಿಲ್ರಿ, ಅದೇ ಬರಾಕತೈತ್ರಿ, ತಾನಾಗೆ ಬರಾಕತೈತ್ರಿ ಅದು. ಈಗ ಇದ್ರೊಳಗನ ನಾನು ನಿಮಗೆ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ. ಈಗ ನೋಡ್ರಿ ನಾ ಲೈಟಾಗೆ ತಿರ್ಗಸಾಕತ್ತೀನಿ ರೀ ಹ್ಯಾಂಡಲ್ನ. ಜಾಸ್ತಿ ಬಲ ಹಾಕೋದೇನು ಅವಶ್ಯಕತೆ ಇಲ್ರಿ. ಅಸಲು ಚಕ್ಲಿ ಭಾಳ ಪರ್ಫೆಕ್ಟಾಗಿ ಬರ್ತಾವ್ರಿ. ಪ್ಲಾಸ್ಟಿಕ್ ಬೇಡ ಏನೂ ಬೇಡ, ಹಂಗೆ ಕೂಡ ನಾವು ಇದನ್ನು ಈ ತಟ್ಟೆ ಒಳಗೆ ನಿಮಗೆ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ. ಇದ್ರೊಳಗಿಂದನ ಹಂಗನ ಡೈರೆಕ್ಟಾಗಿ ನಾವು ಎತ್ಕೋಬೋದು ರೀ. ಏನೂ ಕಟ್ಟೋದು ಏನೂ ಆಗಂಗಿಲ್ಲ ರೀ. ಈಗ ಸೆಂಟ್ರ್ನಿಂದ ಮತ್ತು ಸೈಡಿಗೆ ಸ್ವಲ್ಪ ಪ್ಯಾಚ್ ಮಾಡ್ಕೊಂಬಿಡ್ರಿ ಅದನ್ನು. ಈಗ ಇದು ನೋಡ್ರಿ, ಒಂದು ಟ್ರೇ ತೊಗೊಂಡೀನಿ ರೀ, ಅದ್ರೊಳಗೆ ಪ್ಲಾಸ್ಟಿಕ್ ಹಾಕಾಕತ್ತೀನಿ ರೀ ನಾನು. ಪ್ಲಾಸ್ಟಿಕ್ ಅವಶ್ಯಕತೆ ಇಲ್ಲರಿ. ಪ್ಲಾಸ್ಟಿಕ್ನಾಗ ಹಾಕಿದ್ವಿ ಅಂದ್ರೆ ನಮಗೆ ಆರಾಮಾಗಿ ಇನ್ನೂ ಈಜಿ ಆಗತ್ತಂತ ಹಾಕಾಕತ್ತೀನಿ ರೀ ನಾನು. ಈಗ ಇದನ್ನು ಫಸ್ಟ್ ಸ್ಟಾರ್ಟಿಂಗ್ಕ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕ್ರಿ. ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಈಗ ರೌಂಡಾಗಿ ಹಿಂಗೆ ಮಾಡ್ಕೊರಿ. ನಿಮ್ಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ಮಾಡ್ಕೊರಿ. ನಾ ಇಲ್ಲೇ ನೋಡ್ರಿ ಭಾಳ ದೊಡ್ಡ ದೊಡ್ಡ ಮಾಡ್ಕೊಳಕತ್ತೀನಿ ರೀ ನಾನು. ನೀವು ಸ್ವಲ್ಪ ಸಣ್ಣ ಮಾಡ್ಕೊಂಡ್ರಿ ಅಂದ್ರೆ ನೋಡ್ರಿ ಭಾಳ ಚಕ್ಲಿ ಆಗ್ತಾವ್ರಿ. ಒಂದು ಎಪ್ಪತ್ತೆಂಬತ್ತು ಚಕ್ಲಿ ಆಗ್ತಾವೆ ನೋಡ್ರಿ ನೀವು ಸಣ್ಣ ಮಾಡ್ಕೊಂಡ್ರಿ ಅಂತಂದ್ರೆ. ನಾ ಇಲ್ಲಿ ಅಂಗೈಯ ಅಗಲ ಮಾಡ್ಕೊಳಕತ್ತೀನಿ ರೀ, ಐವತ್ತು ಚಕ್ಲಿ ಆಗ್ಯಾವ್ರಿ ನಾನು. ಈಗ ನೋಡ್ರಿ ಹಿಂಗೆ ಪ್ಯಾಚ್ ಮಾಡಿರಿ ಹಿಂಗೆ. ಈಗ ಸೆಂಟ್ರ್ನಿಂದ ಸ್ವಲ್ಪ ಹಾಕಿದ ತಕ್ಷಣ ನಾವು ಸೆಂಟ್ರ್ನಿಂದ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಅದು ಒತ್ತಿ ಬಿಡ್ಬೇಕ್ರಿ ಅದನ್ನು. ಮತ್ತು ಈ ಲಾಸ್ಟಿಗೆ ಡಿಸೈನ್ ಬರ್ತೈತಲ್ರಿ, ಅದನ್ನು ಕೂಡ ನಾವು ಒತ್ತಿ ಬಿಡ್ಬೇಕ್ರಿ. ಅಂದ್ರೆ ಎಣ್ಣೆಗೆ ಹಾಕಿದಾಗ ಬಿಚ್ಚಂಗಿಲ್ಲ ರೀ. ನೀವು ಚಲೋತ್ನಂಗೆ ಒತ್ತಿರಿ. ನೀವು ಚಲೋತ್ನಂಗೆ ಒತ್ತಿಲ್ಲ ಅಂದ್ರೆ ಎಣ್ಣೆಗೆ ಹಾಕಿದಾಗ ಚಕ್ಲಿ ಅನ್ನೋದು ಓಪನ್ ಆಗಿಬಿಡ್ತಾವ್ರಿ. ಈಗ ನಾ ಇಷ್ಟು ತಿಕ್ಕೊಂಡೀನಿ ರೀ. ಇಲ್ಲಿ ಎಣ್ಣೆ ಬಿಸಿ ಮಾಡಾಕಿಟ್ಟೀನಿ ರೀ. ಎಣ್ಣೆ ಆಲ್ರೆಡಿ ಬಿಸಿ ಆಗಿದ್ದಿಲ್ಲ ಅಂತ ಒಂದೇ ತುಂಡು ಹಾಕಿ ನೋಡಿರಿ. ಅದು ಹಾಕಿದ ತಕ್ಷಣ ಪಟ್ ಅಂತ ಮ್ಯಾಲೆ ಎದ್ದು ಬರ್ಬೇಕ್ರಿ. ಅವಾಗ ಪರ್ಫೆಕ್ಟ್ ಆಗೈತಿ ಎಣ್ಣೆ ಬಿಸಿ ಅಂಥೇಳಿ ಅರ್ಥ ರೀ. ಈಗ ಇದ್ರೊಳಗೆ ಬಿಡೋಣ್ರಿ ನಾವು. ಈಗ ಆರಾಮಾಗಿ ಹೆಂಗೆ ತೊಗೊಂಡು ಬಿಡಾಕತ್ತೀನಿ ನೋಡ್ರಿ ನಾ ನಿಮಗೆ.
ಇಲ್ಲ ನೋಡ್ರಿ, ಏನೂ ಕಟ್ಟಾಗಂಗಿಲ್ಲ ರೀ, ಆರಾಮಾಗಿ ಯಾರು ಬೇಕಾದರೂ ಮಾಡ್ಕೋಬೋದು. ಈಗ ಎಣ್ಣೆ ಒಳಗೆ ಎಷ್ಟು ಹಿಡಿತೈತೆ ಅಷ್ಟು ಬಿಡ್ರಿ. ಈಗ ನೋಡ್ರಿ, ನಾನಿಲ್ಲೇ ದೊಡ್ಡ ಕಡಾಯಿ ಇಟ್ಕೊಂಡಿನ್ರ, ಗ್ಯಾಸ್ ಫ್ಲೇಮನ್ನು ಫುಲ್ ಇಟ್ಟೆ ರೀ. ಅದು ಮೊದಲು ಹಾಕಬೇಕಾದ್ರೆ ಲೋ ಮಾಡಿದ್ದರೆ ಎಲ್ಲ ಹಾಕಿದ ನಂತರ ಫುಲ್ ಇಟ್ಟೆ ರೀ. ಈಗ ನೋಡ್ರಿ, ನಾನು ದೊಡ್ಡ ಕಡಾಯಿ ಐತಂತ ಏಳು ಇಟ್ಕೊಂಡೀನಿ ರೀ. ಏಳು ಇಟ್ಕೊಂಡ್ರೆ ಏನಾತ್ರಿ, ಅದು ಅದಕ್ಕೆ ಸ್ವಲ್ಪ ಫ್ರೀ ಆಗಲಿಲ್ಲ ರೀ. ಹಾಗಾಗಿ ಏನಾಗೈತೆ ರೀ, ಸ್ವಲ್ಪ ಇವು ಏನು ರೀ ಅಂಕ ಡೊಂಕ ಆಗಾಕತ್ತಾವ ನೋಡ್ರಿ. ಅದು ತನ್ನಿಂದ ತಾನ ಮ್ಯಾಲೆ ಎದ್ದು ಬಂದಾಗ ನಾವು ಹೊಳ್ಳಿಸಿ ಹಾಕ್ಬೇಕು ರೀ. ಅಲ್ಲಿವರೆಗೆ ಮುಟ್ಟಾಕ ಹೋಗ್ಬ್ಯಾಡ್ರಿ. ಅಲ್ಲಿವರೆಗೆ ಮುಟ್ಟಿದ್ರಂದ್ರೆ ಚಕ್ಲಿ ಕಟ್ಟಾಗ್ತಾವ್ರಿ. ಈಗ ಅಟು ಇಟು ಅಟು ಇಟು ಹೊಳ್ಳಸ್ಕೊಂತ ನಾವು ಇವನ್ ಏನು ಮಾಡ್ಬೇಕು, ಕ್ರಿಸ್ಪಿ ಆಗುವಂಗೆ ಫ್ರೈ ಮಾಡ್ಕೋಬೇಕ್ರಿ. ಈ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಆಗ್ಯಾವಲ್ರಿ, ಹಾಗಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾದ್ರೂ ಸ್ವಲ್ಪ ಕಷ್ಟನೇ ಆಗಾಕತ್ತೈತ್ರಿ. ನಾವೀಗ ಸೆಕೆಂಡ್ ಟೈಮ್ನಲ್ಲಿ ನಾವು ಕಮ್ಮಿ ಹಾಕಿ ನೀಟಾಗಿ ಫ್ರೈ ಮಾಡೋದನ್ನ ನಾನು ನಿಮಗೆ ತೋರಿಸ್ತೀನಿ ರೀ. ಸ್ವಲ್ಪ ಬ್ರೌನ್ ಆದವು ರೀ ಇವು. ಇರಲಿ ರೀ, ಬ್ರೌನ್ ಆದರೂ ಕೂಡ ಏನು ತೊಂದರೆ ಏನಿಲ್ಲ ರೀ, ಕ್ರಿಸ್ಪಿ ಇನ್ನೂ ಜಾಸ್ತಿ ಇರ್ತೈತೆ ರೀ ಬ್ರೌನ್ ಆದಷ್ಟು. ಈಗ ಅದೇನು ರೀ ನೀಟಾಗಿ ನಮ್ಗೆ ಅಗಲಾಗಿಲ್ಲ ರೀ, ಅಂಕ ಡೊಂಕ ಆದವು ರೀ ಇವು. ಈಗ ಎಷ್ಟು ಸೌಂಡು ಕೂಡ ಕೇಳ್ರಿ, ಎಷ್ಟು ಗಲಗಲ ಅಂತೈತೆ ಅಂತ ಹೇಳಿ ನೋಡಿರಿ. ಕೆಲವೊಂದು ಸ್ಟೇಟ್ ಅದಾವ್ರಿ, ಕೆಲವೊಂದು ಅಂಕ ಡೊಂಕ ಆಗ್ಯಾವ್ರಿ. ಅದಕ್ಕೆಲ್ಲೇ ಎಣ್ಣೆ ಒಳಗೆ ನೀಟಾಗಿ ಕೂಡಾಕ ಪ್ಲೇಸ್ ಇತ್ತು ಅವು ಮಾತ್ರ ಗುಂಡ್ಕದಾವ್ರಿ. ಎಲ್ಲಿ ಅದಕ್ಕೆ ಪ್ಲೇಸ್ ಆತಿಲ್ಲ ಅದೇನಾಗ್ಯಾವ್ರಿ, ಡುಬ್ರಿಗತೆ ಆಗ್ಯಾವ್ರಿ. ಈಗ ನೋಡ್ರಿ, ನಾನು ಇನ್ನೊಂದನ್ನು ಹಂಗಾಗ್ದಂಗೆ ನೀಟಾಗಿ ಅಗ್ಲ ಇರುವಂಗೆ ಯಾವ ರೀತಿ ಮಾಡ್ಬೇಕಂತ ತೋರ್ಸಾಕತ್ತೀನಿ ನೋಡ್ರಿ ನಿಮಗೀಗ. ಈಗ ಇದ್ರೊಳಗೆ ನೋಡ್ರಿ, ಅದು ಎಷ್ಟು ಹಿಡಿತೈತೆ ಅಷ್ಟು ಹಾಕ್ರಿ. ಈಗ ನಾಲ್ಕು ಹಾಕಿನ್ರ, ಈಗ ಒಂದು ಸ್ವಲ್ಪ ಪ್ಲೇಸ್ ಆಯ್ತ್ರಿ ಅಲ್ಲಿ, ಅಲ್ಲೊಂದು ಹಾಕಿದ್ದೀನಿ ರೀ, ಸಾಕ್ರಿ ಇಷ್ಟೇ. ಅಂದ್ರೆ ನಮ್ಗೆ ಇಷ್ಟು ಅಗ್ಲ ಅಗ್ಲ ಚಕ್ಲಿ ಇರ್ತಾವ್ರಿ ಅವು, ಅವು ಡುಬುರಿ ಅದು ಏನೂ ಆಗಂಗಿಲ್ಲ ರೀ. ನಾವು ಹೆಂಗೆ ಹಾಕಿರ್ತೀವಿ ಹಂಗೆ ಇರ್ತಾವ್ರಿ ಅವು. ಈಗ ನೋಡ್ರಿ, ನೀಟಾಗಿ ನಾನು ಅದು ಮ್ಯಾಲೆ ಎದ್ದು ಬಂದಾಗ ಹೊಳ್ಳಿ ಹಾಕಿದೆ ರೀ. ಈಗ ಎಣ್ಣೆ ಗುಳ್ಳೆ ಎಲ್ಲ ಬರೋದು ನಿಂತೈತ್ರಿ, ನಮ್ಮದೆಲ್ಲ ತುಂಬ ಕ್ರಿಸ್ಪಿ ಆಗೈತ್ರಿ, ಗರಿ ಗರಿ ಆಗೈತ್ರಿ ನಮ್ಮ ಚಕ್ಲಿ. ಈಗ ಹೊರಗೆ ತೆಗ್ಯಾಕತ್ತೀನಿ ರೀ ನಾನು. ನೋಡ್ರಿ ಎಷ್ಟು ಸೂಪರ್ ಆಗಿರುವಂಥ ನಮ್ಮ ಕಲರ್ ನೋಡಿ ಹೆಂಗೈತಿ. ಮೊದ್ಲಿನ ಸ್ವಲ್ಪ ಬ್ರೌನ್ ಆಗೈತ್ರಿ, ಇವಾಗ ನೋಡ್ರಿ ನೀಟಾಗಿ ನಾನು ಫ್ರೈ ಮಾಡಿ ತಕ್ಕೊಂಡೀನಿ ರೀ. ಈಗ ಇಷ್ಟು ಫ್ರೈ ಮಾಡಿ ತಕ್ಕೊಂಡಿನಲ್ರಿ, ಇದನ್ನು ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ಬರ್ರಿ. ಆಮೇಲೆ ನಂತರ ಇಷ್ಟು ಎಲ್ಲ ನಾನು ರೆಡಿ ಮಾಡ್ತೀನಿ ರೀ. ನೋಡಿರಿ ಸೂಪರ್ ಆಗಿರುವಂಥ ನಮ್ಮ ಚಕ್ಲಿ, ಬಾಯಾಗ ನೀರು ಉರಿಸುವಂಥ ಚಕ್ಲಿ ರೆಡಿ ಆತ್ರ. ಈಗ ನಾನು ನಿಮಗೆ ಪೀಸ್ ಮಾಡಿ ತೋರಿಸ್ತೀನಿ ಬರ್ರಿ, ಹೆಂಗೈತಂತ ನೋಡ್ರಿ. ಎಷ್ಟು ಕ್ರಿಸ್ಪಿ ಆಗಿರ್ತೈತಿ, ಎಷ್ಟು ಗರಿ ಗರಿ ಅಂತೈತಿ ನೋಡ್ರಿ, ಸೌಂಡ್ ಕೇಳ್ರಿ ನೋಡ್ರಿ. ವಾವ್, ನೋಡ್ರಿ ಪೀಸ್ ಪೀಸ್ ರೀ. ನಾವು ಅರ್ಧ ಕಪ್ ರವಾ ಸೇರಿಸಿ ಮಾಡೋದ್ರಿಂದ ಎಣ್ಣೆ ಕೂಡ ಹೀರಲ್ಲ ರೀ. ಈಗ ಸೌಂಡ್ ಕೇಳ್ರಿ, ತಿಂದು ತೋರಿಸ್ತೀನಿ ನೋಡ್ರಿ. ಕೊಳವಿ ನೋಡ್ರಿ ಒಳಗಡೆ ಹೆಂಗಾಗೈತಿ, ಸೂಪರ್ ಆಗೈತ್ರಿ. ಎಣ್ಣೆ ಕೂಡ ನಮ್ಮ ಕೈಗೆ ನೋಡ್ರಿ, ಎಣ್ಣೆ ಜಾಸ್ತಿನೇ ಹೀರಲ್ಲ ರೀ ಅಸಲಿವು. ಈಗ ನೋಡ್ರಿ ಇನ್ನೊಂದನ್ನು ಕಟ್ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ ನಿಮಗೆ ನಾನು.
ನೋಡ್ರಿ ಯಾವ ರೀತಿ ಐತೆ ಅಂತ ಹೇಳಿ. ಸೂಪರ್ ಅಂದ್ರೆ ಸೂಪರ್ ಆಗಿರ್ತೈತಿ. ಒಂದೇ ಸಲ ನೀವು ಈ ಚಕ್ಲಿ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ನೋಡ್ರಿ, ನಾವು ಒಂದು ಗ್ಲಾಸ್ ರವಾನ್ಯಾಗ ಮಾಡಿದ್ವಿ ಅಂದ್ರೆ ಎರಡು ಡಬ್ಬಿ ಚಕ್ಲಿ ಆಗ್ತಾವ್ರಿ. ಆರಾಮಾಗಿ ಹಬ್ಬ ಪೂರ ಎಂಜಾಯ್ ಮಾಡ್ಕೊಬೋದು ರೀ. ತಿಂಗಳಂತ ಚಕ್ಲಿನೇ ತಿನ್ಬೋದು ರೀ ನಾವು. ಈ ನಾಗರ ಪಂಚಮಿ ಹಬ್ಬನ ಫಸ್ಟ್ ಕ್ಲಾಸಾಗಿ ಮಾಡ್ಕೊಬೋದು. ಈಗೆಲ್ಲ ರೆಡಿ ಮಾಡ್ಕೊಂಡಿನ್ರ ನಾನು. ಈಗ ನೋಡ್ರಿ, ಇದು ಎಲ್ಲ ಈವನ್ ಆಗಿರುವಂಥ ಬಣ್ಣ ಬಂದಾವ್ರಿ ನಮ್ಮ. ಈಗ ಇದನ್ನು ಕೂಡ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಈಗ ಇದನ್ನು ಕಟ್ ಮಾಡ್ಬೇಕಂದ್ರೆ ಎಡಗೈ ಸಪೋರ್ಟನ್ನು ಇಟ್ಕೋತೀನಿ, ಇಲ್ಲಾಂದ್ರೆ ಪೀಸಸ್ ಎಲ್ಲ ಹೊರಗೆ ಜಿಗದ್ ಬಿಡ್ತಾವ್ರಿ ಅವು. ಅದಕ್ಕೋಸ್ಕರ ಭಾಳ ದೊಡ್ಡ ಅದಾವ್ರಿ ನಮ್ಮ ಚಕ್ಲಿ, ಅದಕ್ಕೆ ರೀ. ಈಗ ನೋಡ್ರಿ, ಈಗ ಸುತ್ತಿಂದ ಏನು ಕಟ್ ಆಯ್ತಲ್ರಿ, ಆ ಪೀಸ್ ಎಲ್ಲ ಹೊರಗೆ ಜಿಗದ್ ಬಿಡ್ತಿದ್ವು ರೀ. ನೀವು ಈ ಸೆಂಟ್ರ್ನಾಗ ಐತಲ್ರಿ, ಈ ಸೈಜ್ನೊಳಗೆ ನೀವು ಚಕ್ಲಿ ಮಾಡಿದ್ರಿ ಅಂತಂದ್ರೆ ಎಪ್ಪತ್ತರಿಂದ ಎಂಬತ್ತು ಚಕ್ಲಿ ಮಾಡ್ಕೋಬೋದು ರೀ ಆರಾಮಾಗಿ. ಈಗ ಇದನ್ನು ಕೂಡ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ವಾವ್ ಸೂಪರ್ ರೀ. ಇದಕ್ಕೇನು ಸಪೋರ್ಟ್ ಬೇಕಾಗಿಲ್ಲ ರೀ, ಯಾಕಂದ್ರೆ ಸ್ವಲ್ಪ ಚಿಕ್ಕದಿತ್ತಲ್ರ, ಹಾಗಾಗಿ ನಾವು ಆರಾಮಾಗಿ ಮಾಡ್ಕೊಂಡೆ ರೀ. ಇದು ಹೋಲ್ ನೋಡ್ರಿ, ಇದ್ರೊಳಗೆ ದಾರ ಹಾಕಿದ್ರಿ ಅಂದ್ರೆ ಆರಾಮಾಗಿ ಆ ಕಡೆಯಿಂದ ಈ ಕಡೆ ದಾರ ಬರತ್ತೆ ರೀ. ಒಂದ್ಸಲ ಟ್ರೈ ಮಾಡಿರಿ ನೀವು. ಏನಾದರೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಅರ್ಧ ಕಪ್ ಬಾಂಬೆ ರವಾದಲ್ಲಿ ಐವತ್ತು ಚಕ್ಲಿ ಯಾವ ರೀತಿ ಮಾಡೋದಂತ ಅರ್ಥ ಆಯ್ತದಿಲ್ಲ ರೀ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching, bye.